ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 28. ಹುಡುಗಿ ತುಂಬ ಮುದ್ದಾಗಿದ್ದಾಳೆ. ಹೆಣ್ಣು ಅಂದ್ರೆ ಇವಳೇ. ಅವಳ ಮುಡಿಯಲ್ಲಿ ಅಲಂಕರಿಸಿದ್ದ ಮಲ್ಲಿಗೆಯ ದಂಡೆಯನ್ನು ಮೃದುವಾಗಿ ಸವರಿದವನ ಸಂಯಮ ಗಾಳಿಗೆ ತೂರಿ ಹೋಗಿತ್ತು. ತೆರೆದ ಬಾಗಿಲನ್ನು ಎಡಗಾಲಿಂದ ಒದ್ದು ಕ್ಲೋಸ್ ಮಾಡಿ ಕಂಪಿಸುತ್ತಿದ್ದ ಅದರಗಳನ್ನು ಬಲವಾಗಿ ಚುಂಬಿಸಿಬಿಟ್ಟಿದ್ದ ಭವಿಷ್. ಅವಳ ಅದರಗಳ ಸಿಹಿ ಜೇನಿನ ಸಿಂಚನವಾದಾಗ ಅಮೃತಪಾನ ಮಾಡಿದ ಸಂತೃಪ್ತಿ. ಅಂದು ತಂದೆಯ ಬರ್ತ್ಡೇ ದಿನ. ಬಿದ್ದು ಏಟಾದ ಬಳಿಕ ಇಂದಿನವರೆಗೂ ಸುಪ್ತಾಗೆ ವೈದ್ಯರು ಕೊಟ್ಟ ಔಷಧಿಗಳಿದ್ದವು. ಸುಸ್ತು ಆಯಾಸ ಕಡಿಮೆಯಾಗಿರಲಿಲ್ಲ. ಭಾರ್ಗವ್ ಅವರು ಇದ್ದಾಗ ಬೆಳಗ್ಗೆ ಅವರೇ ದೇವರ ಪೂಜೆ ಮಾಡುತ್ತಿದ್ದರು. ತಂದೆ ತೀರಿಹೋದ ಬಳಿಕ ಅವನಿಗೆ ದೇವರ ಮೇಲಿದ್ದ ನಂಬಿಕೆ ಕಡಿಮೆಯಾಗಿತ್ತೋ ಅಥವಾ ಮುನಿಸೋ ಗೊತ್ತಿಲ್ಲ. ದೇವರ ಮನೆಯ ಪೂರ್ತಿ ಜವಾಬ್ದಾರಿ ತಾನೇ ವಹಿಸಿಕೊಂಡಿದ್ದಳು ಸುಪ್ತಾ. ಇಂದು ಪೂಜೆ ಮುಗಿಸಿ ಅವಳು ತಿಂಡಿ ತಿಂದಿದ್ದೇ ಲೇಟ್. ಆದ್ದರಿಂದ ಅವಳಿಗೆ ಹಸಿವಿನಿಂದಾಗಿ ತುಂಬ ಸುಸ್ತಾಗಿ ಬಿಟ್ಟಿತ್ತು. ಈಗ ಒಂದರ್ಧ ಗಂಟೆ ಮಲಗಿ ರೆಸ್ಟ್ ತೆಗೆದುಕೊಳ್ಳಬೇಕೆಂದುಕೊಂಡಾಗಲೇ ಅವಳ ಮನ ಯೋಚಿಸುತ್ತಿತ್ತು. ಬೇಕೆಂದೇ ತನ್ನ ಮನಸ್ಸಿಗೆ ನೋವುಂಟು ಮಾಡಲೆಂದೇ ನಿಶಾ ಜೊತೆ ತುಂಬ ಕ್ಲೋಸ್ ಆಗಿ ಮೂವ್ ಆಗುತ್ತಿದ್ದಾರೆ ತನ್ನ ಪತಿ ಅಂದ ಮೇಲೆ ಅವರು ಈಗ ಬರಲಂತೂ ಸಾಧ್ಯವೇ ಇಲ್ಲ. ನಿಶಾ ಜೊತೆ ಹೊರಟವರು ಶಾಪಿಂಗ್ ಮುಗಿಸಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಮಜಾ ಮಾಡುತ್ತಾ ಹೋಟೆಲ್ನಲ್ಲಿ ಊಟ ಮುಗಿಸಿಕೊಂಡು ಆರಾಮವಾಗಿ 2 ಗಂಟೆಯ ಮೇಲೆ ಬರಬಹುದು ಎಂದು ನಿರೀಕ್ಷಿಸಿದ್ದಳು. ಡ್ರೈವರ್ ಜೊತೆ ಹೋಗುವುದಲ್ಲವೇ, ಅರ್ಧ ಗಂಟೆ ಮಲಗಿ ರೆಸ್ಟ್ ತೆಗೆದುಕೊಂಡಾಗ ಮನ ಸುಮ್ಮನಿರಲಿಲ್ಲ, ಯೋಚಿಸುತ್ತಲೇ ಇತ್ತು. ತಾನೀಗ ಹೊರಟು ವೈದ್ಯರ ಬಳಿ ಹೋಗದಿದ್ದಲ್ಲಿ ತನ್ನ ಪತಿ ಮನೆಗೆ ಬಂದ ಮೇಲೆ ಮೊದಲು ಕೇಳುವ ಪ್ರಶ್ನೆಯೇ, ಯಾಕೆ ಡಾಕ್ಟರ್ ಹತ್ರ ಹೋಗಿಲ್ಲ? ನನ್ನ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ವಾ ನಿನ್ನ ಹತ್ರ? ಅಥವಾ ನಾನೇ ನಿನ್ನ ಸೇವೆ ಮಾಡಬೇಕು ಅಂತ ನೀನು ನಂಗೋಸ್ಕರ ಕಾಯ್ತಾ ಕೂತಿದ್ಯೋ ಹೇಗೆ? ನೀನು ನನ್ನ ಜೀವ ಉಳಿಸಿದ್ದೀಯಾ ಅಂತ ಆ ಕಾರಣಕ್ಕಾಗಿ ನನಗೆ ನಿನ್ನ ಮೇಲಿರೋ ದ್ವೇಷ ಸಿಟ್ಟು ಕಡಿಮೆಯಾಗುತ್ತೆ ಅನ್ನೋ ಭ್ರಮೆಯಲ್ಲಿದ್ದೀಯಾ ನೀನು? ಈ ಜನ್ಮದಲ್ಲಿ ಅದು ಸಾಧ್ಯವಿಲ್ಲ. ಹಾಗಂತ ನೀನು ಕನಸು ಕಾಣಬೇಡ. ನನ್ನ ಡ್ಯಾಡಿನ ಕೊಂದವರ ಮೇಲೆ ಯಾವತ್ತೂ ನನ್ನ ಭಾವನೆಗಳು ಬದಲಾಗೋಕೆ ಸಾಧ್ಯನೇ ಇಲ್ಲ. ಬಂದ ಮೇಲೆ ಭೂಮಿ ಆಕಾಶ ಒಂದು ಮಾಡಿಬಿಡುತ್ತಾರೆ. ಈ ರೀತಿ ಬೈಯುತ್ತಾರೆ. ಸುಮ್ಮನೆ ಕೆಲಸದವರ ಮುಂದೆ ತಮ್ಮಿಬ್ಬರ ವೈಮನಸ್ಸು ಗೊತ್ತಾಗಬಾರದು ಎನ್ನುವ ಕಾರಣಕ್ಕಾಗಿ ಅವನ ಮಾತನ್ನು ಶಿರಸಾವಹಿಸಿದ್ದಳು ಸುಪ್ತಾ. ಅದಕ್ಕಲ್ವಾ ಹಿರಿಯರು ಹೇಳೋದು, ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತ. ಅವಳು ಬೇಕೆಂದೇ ಅವನಿಷ್ಟದ ಲ್ಯಾವೆಂಡರ್ ಬಣ್ಣದ ಅಂದವಾದ ಸಾರಿ ಉಟ್ಟು ನಯವಾದ ರೇಷ್ಮೆಯಂತಹ ಉದ್ದವಾದ ಕೇಶರಾಶಿಯನ್ನು ಸಣ್ಣ ಕ್ಲಿಪ್ನಿಂದ ಬಂಧಿಸಿ ನೀಳವಾದ ಮಲ್ಲಿಗೆಯ ಮಾಲೆಯನ್ನು ಮುಡಿಗೇರಿಸಿಕೊಂಡು ಬೈತಲೆಗೆ ಸಿಂಧೂರ, ಹಣೆಗೊಂದು ತಿಲಕವನ್ನಿಟ್ಟು ಸರಳವಾಗಿ ಅಲಂಕರಿಸಿಕೊಂಡಿದ್ದಳು. ತಲೆಗೆ ಸ್ನಾನ ಮಾಡಿದ್ದರಿಂದ ಕೂದಲಿನ್ನೂ ಒಣಗಿರಲಿಲ್ಲ. ಆದ್ದರಿಂದ ಕೂದಲನ್ನು ಕ್ಲಿಪ್ನಿಂದ ಬಂಧಿಸಿಕೊಂಡಿದ್ದಳಷ್ಟೇ. ಸರಳವಾಗಿ ಅಲಂಕರಿಸಿಕೊಂಡು ರೆಡಿಯಾಗಿದ್ದಳು ಹುಡುಗಿ. ಅವಳು ತಯಾರಾಗಿ ಬೆಡ್ರೂಮ್ನಿಂದ ಹೊರಬರುತ್ತಿದ್ದಂತೆಯೇ ಮನೆಯ ಮುಂದೆ ಕಾರು ಬಂದು ನಿಂತ ಸದ್ದು ಕೇಳಿಸಿತು.
ಆ ಕಾರಿನ ಸದ್ದು ಕೇಳುತ್ತಲೇ ಅವಳಿಗದು ಭವಿಷ್ನ ಕಾರು ಎಂದು ಗೊತ್ತಾಗಿತ್ತು. ಅಯ್ಯೋ ರಾಮ, ಇವ್ರು ಈಗ್ಲೇ ಬಂದುಬಿಟ್ರಾ? ಇವತ್ತು ನನ್ನ ಗ್ರಹಚಾರ ಕೆಟ್ಟಂತೆಯೇ ಸರಿ. ಇನ್ನೇನು 5 ನಿಮಿಷಗಳಾಗಿದ್ರೆ ಅವಳು ಡ್ರೈವರ್ ಜೊತೆ ಹೋಗಿ ಆಗುತ್ತಿತ್ತು. ಇಂದು ತನ್ನ ಗ್ರಹಚಾರ ನೆಟ್ಟಗಿಲ್ಲ. ಆದ್ದರಿಂದಲೇ ಅಲ್ಲವೇ ಬೆಳಗ್ಗೆ ನಿಶಾ ಮತ್ತು ತನ್ನವರ ಸರಸ ಸಲ್ಲಾಪವನ್ನು ತನ್ನ ಕಣ್ಣೆದುರೇ ಕಂಡಿದ್ದು. ಅವಳಿಗೆ ಏನಾದರೂ ಮನೋವೇಗದಲ್ಲಿ ಹೋಗಿ ಕಾರಲ್ಲಿ ಕೂರಲು ಸಾಧ್ಯವಿದ್ದರೆ ಹಾಗೇ ಮಾಡಿಬಿಡುತ್ತಿದ್ದಳೇನೋ ಹುಡುಗಿ. ಆದರೆ ಅದೆಲ್ಲ ಪುರಾಣ ಕಥೆಗಳಲ್ಲಿ ಮಾತ್ರ ಸಾಧ್ಯ. ಭಯ ಆತಂಕದಿಂದಾಗಿ ಅವಳ ಎದೆ ವೇಗವಾಗಿ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅಷ್ಟರಲ್ಲಿ ಕಾರಿನ ಡೋರ್ ಓಪನ್ ಆದ ಸದ್ದು ಕೇಳಿಸಿತು ಅವಳ ಕಿವಿಗಳಿಗೆ. ಇಳಿದವನೇ ಡ್ರೈವರ್ ಬಳಿ, ಏ ರಮೇಶ್, ನೀನಿನ್ನೂ ಯಾಕೆ ಇಲ್ಲೇ ಇದ್ದೀಯಾ? ನಿನ್ಹತ್ರ ಮೇಡಂನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು ಅಂತ ಹೇಳಿದ್ದೆ ಅಲ್ವಾ, ಮತ್ಯಾಕಿನ್ನೂ ಇಲ್ಲೇ ಇದ್ದೀಯಾ ಎಂದು ಗದರಿಸಿದ್ದ. ಕಾರ್ನ ಡ್ರೈವರ್ ರಮೇಶ್ಗೆ ಬೇರೇನೂ ಕೆಲಸ ಇರಲಿಲ್ಲ. ಆದ್ದರಿಂದ ಅವನು ಕಾರ್ನಲ್ಲಿ ಕುಳಿತು ತನ್ನ ಗೆಳತಿಯೊಂದಿಗೆ ಆರಾಮವಾಗಿ ಲೊಟ್ಟೆ ಹೊಡೆಯುತ್ತಿದ್ದ. ಬಾಸ್ನ ಕಾರು ಬಂದು ನಿಂತಿದ್ದು ಗೊತ್ತೇ ಆಗಿರಲಿಲ್ಲ. ಕಾರಿನ ಡೋರ್ ಓಪನ್ ಆದ ಸದ್ದಿಗೆ ಎಚ್ಚರಗೊಂಡವನು ತಕ್ಷಣವೇ ಕಾಲ್ ಕಟ್ ಮಾಡಿ ಗಡಬಡಿಸಿ ಕಾರಿನಿಂದ ಇಳಿದು ಯಜಮಾನರಿಗೆ ಸೆಲ್ಯೂಟ್ ಮಾಡಿದ್ದ. ಅದು ಮೇಡಂ ಅವರಿಗೆ ತುಂಬ ವೀಕ್ನೆಸ್ ಇತ್ತು. ಅದಕ್ಕೆ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ಈಗ್ತಾನೆ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರು. ಅವರು ಬಂದ ತಕ್ಷಣ ಹೊರಡ್ತೀನಿ ಸರ್ ಎಂದು ವಿನಮ್ರತೆಯಿಂದ ಹೇಳಿದ್ದ. ಅವನ ತಪ್ಪು ಏನೂ ಇಲ್ಲವಲ್ಲ. ಯಜಮಾನರ ಸಿಟ್ಟನ್ನು ಬಲ್ಲ. ಮೌನವಾಗಿದ್ದರೆ ಎಲ್ಲಿ ತನ್ನ ಕೆಲಸಕ್ಕೆ ಕುತ್ತು ಬರುವುದೋ ಎಂದು ಬೇಗನೆ ಬಾಯಿಬಿಟ್ಟಿದ್ದ. ಅಷ್ಟರಲ್ಲಿ ಭವಿಷ್ಗೆ ಯಾರದೋ ಕರೆ ಬಂದಿತ್ತು. ಮನೆ ಒಳಗಿನಿಂದ ಕಿಟಕಿಯ ಮೂಲಕವೇ ಎಲ್ಲವನ್ನೂ ವೀಕ್ಷಿಸುತ್ತಿದ್ದಳು ಸುಪ್ತಾ. ಅವನು ಸೆಲ್ ಫೋನ್ನಲ್ಲಿ ಮಾತಾಡುತ್ತಾ ಸ್ವಲ್ಪ ದೂರ ಹೋಗಿ ತಿರುಗಿ ನಿಂತು ಮಾತಾಡುತ್ತಿದ್ದ. ಅವನ ಬೆನ್ನು ಮಾತ್ರ ಕಾಣಿಸುತ್ತಿತ್ತು. ಇದೇ ಸರಿಯಾದ ಸಮಯ ಎಂದುಕೊಂಡ ಸುಪ್ತಾ ಪತಿ ಮನೆಯೊಳಗೆ ಬರುವ ಮೊದಲೇ ಹೇಗಾದರೂ ಗಾಡಿ ಹತ್ತಿ ಹೊರಟುಬಿಡಬೇಕು ಎಂದುಕೊಂಡವಳು ಆತಂಕದಿಂದಲೇ ಹೆಚ್ಚು ಕಡಿಮೆ ಓಡಿಕೊಂಡೇ ಮನೆಯ ಮುಖ್ಯದ್ವಾರದತ್ತ ಬರುವುದು. ಭವಿಷ್ ಮನೆ ಒಳಗೆ ಬರುವುದು ಸರಿಹೋಗಿತ್ತು. ಅವನು ದಾಪುಗಾಲು ಹಾಕುತ್ತಾ ಬರುತ್ತಿದ್ದ. ಅವನಿಗೇ ಗುದ್ದಿಬಿಟ್ಟಿದ್ದಳು. ಅವಳು ನೋಡುವಾಗ ದೂರದಲ್ಲಿ ನಿಂತು ಮಾತಾಡುತ್ತಿದ್ದವ ಅದಾವ ಗಳಿಗೆಯಲ್ಲಿ ಒಳಗೆ ಬಂದುಬಿಟ್ಟನೋ ಅವಳಿಗಂತೂ ಗೊತ್ತೇ ಆಗಿರಲಿಲ್ಲ. ಇನ್ನು ವೈದ್ಯರ ಬಳಿ ಹೋಗದ್ದಕ್ಕೆ ಅರ್ಚನೆ ಮಾಡಿಸಿಕೊಳ್ಳುವ ಆಸೆಯಿಲ್ಲದೆ ತಪ್ಪಿಸಿಕೊಳ್ಳ ಹೊರಟವಳು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಅವಳಿಗೀಗ ಅವನ ಮುಖ ನೋಡಲೇ ಭಯವಾಗುತ್ತಿತ್ತು. ಭವಿಷ್ಗೆ ಆಗ ಇನ್ನಿಲ್ಲದ ಅವಮಾನವಾಗಿತ್ತು. ಅವನ ಮನಸ್ಸು ಕೂಡ ಸರಿಯಿರಲಿಲ್ಲ. ಅವನು ಅಲ್ಲಿಂದ ಲಾಯರನ್ನು ಮೀಟ್ ಮಾಡಬೇಕೆಂದು ಅವರಿಗೆ ಕಾಲ್ ಮಾಡಿ ಹೊರಟಿದ್ದ. ಆದರೆ ಅರ್ಧ ದಾರಿಗೆ ತಲುಪುತ್ತಿದ್ದಂತೆಯೇ ಅವರು, ವಿಶು, ಇವತ್ತು ಹೇಗೂ ರಜಾ, ಆ ಕೇಸಿಗೆ ಸಂಬಂಧಪಟ್ಟ ಇನ್ನೂ ಕೆಲವು ಮಾಹಿತಿಗಳು ನಂಗೆ ಸಿಕ್ಬಿಟ್ಟಿವೆ. ನಿಮ್ಮ ಡ್ಯಾಡಿ ನಂಗೆ ಆತ್ಮೀಯ ಸ್ನೇಹಿತ ಮಾತ್ರ ಅಲ್ಲ, ನನ್ನ ದೊಡ್ಡಣ್ಣ ಇದ್ದ ಹಾಗಿದ್ರು. ಅವರು ಸಾವನ್ನಪ್ಪಿರುವ ಸಂದರ್ಭದಲ್ಲಿ ನಾನು ಇಂಡಿಯಾದಲ್ಲಿ ಇರಲಿಲ್ಲ. ನಂಗೆ ಇನ್ನೂ ಆ ವಿಷಯವನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದ್ಮೇಲೆ ನಿನ್ನ ಪರಿಸ್ಥಿತಿ ಹೇಗಿರಬಹುದು? ಅವರ ಸಾವಿಗೆ ನ್ಯಾಯ ಒದಗಿಸೋದು ನನ್ನ ಆದ್ಯ ಕರ್ತವ್ಯ. ಅವರನ್ನ ಕೊಂದವರು ಯಾರೇ ಆಗಿರ್ಲಿ, ಅವರಿಗೆ ತಕ್ಕ ಶಿಕ್ಷೆ ಆಗೋತನಕನೂ ನಾನು ನೆಮ್ಮದಿಯಿಂದ ನಿದ್ದೆ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನೀನು ಮನೆಗೆ ಬಂದ್ರೆ ಆರಾಮವಾಗಿ ಮಾತಾಡಬಹುದು ಅಂದ್ಕೊಂಡೆ. ಆದ್ರೆ ನಮ್ಮ ಮನೆಗೆ ಈಗ ಅನಿರೀಕ್ಷಿತವಾಗಿ ಯಾರೋ ಗೆಸ್ಟ್ ಬಂದ್ಬಿಟ್ಟಿದ್ದಾರೆ.
ಈಗ ನೀನು ನಮ್ಮನೆಗೆ ಬಂದ್ರೂ ಏನೂ ಪ್ರಯೋಜನ ಇಲ್ಲ. ಆಮೇಲೆ ಸಂಜೆ ನಿಧಾನವಾಗಿ ಬಾ. ನಿನ್ಹತ್ರ ಮಾತಾಡೋದು, ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದು ತುಂಬಾ ಇದೆ. ಸಾರಿ ಕಣೋ, ನಿನ್ನಹತ್ರ ಬರೋಕೆ ಹೇಳಿ ಈಗ ಪೋಸ್ಟ್ಪೋನ್ ಮಾಡ್ತಾ ಇದೀನಿ. ಮತ್ತೆ ನಿನ್ ಹೆಂಡ್ತಿ ಹೇಗಿದಾಳೆ? ಬರ್ತಾ ಅವಳನ್ನ ಕರ್ಕೊಂಡ್ ಬಾ. ನಿಮ್ಮ ಮದುವೆಯ ಸಂದರ್ಭದಲ್ಲಿ ನಾವಿಬ್ಬರೂ ಫಾರಿನ್ನಲ್ಲಿ ಮಗನ ಮನೆಗೆ ಹೋಗಿದ್ವಲ್ಲ, ಸೊ ನಿನ್ನ ಆಂಟಿ ನಿನ್ ಹೆಂಡ್ತೀನ ಇದುವರೆಗೂ ನೋಡೇ ಇಲ್ಲ. ನನ್ನ ಮಿಸೆಸ್ ಹೇಳ್ತಾ ಇದ್ಲು, ಸುಪ್ತಾನ ಕರ್ಕೊಂಡ್ ಬರ್ದೇ ಇದ್ರೆ ವಿಶುಗೆ ಮನೆ ಒಳಗೆ ಎಂಟ್ರಿ ಇಲ್ಲ ಅಂತ. ಹೋಮ್ ಮಿನಿಸ್ಟರ್ ಮಾತು ಮೀರಿದ್ರೆ ನಂಗೂ ಮನೆಯೊಳಗೆ ಎಂಟ್ರಿ ಸಿಗುತ್ತೋ ಇಲ್ವೋ. ಪ್ರತಾಪ್ ಅವರು ಗಹಗಹಿಸಿ ನಕ್ಕಿದರು. ಏನಂಕಲ್ ನೀವು? ಊರಿಗೆ ದೊಡ್ಡ ಲಾಯರ್. ಶತ್ರುಗಳಿಗೆ ಸಿಂಹಸ್ವಪ್ನ. ನಿಮ್ಮನ್ನ ಕಂಡ್ರೆ ಎದುರು ಪಾರ್ಟಿಯ ಲಾಯರ್ ಕೂಡ ಒಂದು ಕ್ಷಣ ಆದ್ರೂ ಭಯಪಡ್ತಾರೆ. ಅಂಥದ್ರಲ್ಲಿ ಹೆಂಡ್ತಿಗೆ ಅಷ್ಟೊಂದು ಹೆದರ್ತೀರಲ್ಲ ನೀವು? ನಾನು ನನ್ನ ಹೆಂಡ್ತಿಯನ್ನ ಕರ್ಕೊಂಡ್ ಬಂದ್ರೆ ಆಂಟಿ ಅವಳಿಗೆ ಕೋಚಿಂಗ್ ಕೊಟ್ಟು ಅವಳನ್ನು ಅವರ ಹಾಗೆ ತಯಾರು ಮಾಡಿದ್ರೆ ನಂಗೆ ತುಂಬಾ ಕಷ್ಟ ಆಗುತ್ತೆ. ನಾನು ಮಾತ್ರ ಬರ್ತೀನಿ ಹೇಳಿದ ಭವಿಷ್. ಹಾಗಾದ್ರೆ ನಿಂಗೆ ನಮ್ಮನೇಲಿ ಎಂಟ್ರಿ ಇಲ್ಲ ಬಿಡು. ವಿಶು, ನೀನು ಅದೇನು ಬೇಕಾದ್ರೂ ಅನ್ಕೋ, ನಿನ್ನ ಸರಿಯಾಗಿ ಬಗ್ಗಿಸ್ಬೇಕಾದ್ರೆ ನಮ್ಮ ಹುಡುಗಿಗೆ ಕೋಚಿಂಗ್ನ ಅವಶ್ಯಕತೆ ತುಂಬಾ ಇದೆ. ಅದು ನನ್ನ ಹೆಂಡ್ತಿಗಿಂತ ಉತ್ತಮ ವ್ಯಕ್ತಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ. ಅದು ಇವತ್ತಿಂದಾನೇ ಶುರು ಆಗ್ಲಿ ಬಿಡು. ಮತ್ತೆ ಬರ್ತಾ ನಾನು ಹೇಳಿರುವ ಮಾತು ಜ್ಞಾಪಕದಲ್ಲಿಟ್ಟು ನಮ್ಮ ಹುಡುಗೀನ ಕರ್ಕೊಂಡು ಬರಲೇಬೇಕು. We will see later. Take care. Bye. ಕರೆ ಸ್ಥಗಿತಗೊಳಿಸಿದ ಬಳಿಕ ನೇರವಾಗಿ ಮನೆಗೆ ಬಂದಿದ್ದ ಭವಿಷ್ ಈಗ ಮನೆಗೆ ಬರುತ್ತಲೇ ಹೊರಗೋಡುವ ಆತುರದಲ್ಲಿ ಅವನಿಗೆ ಬಲವಾಗಿ ಗುದ್ದಿಬಿಟ್ಟಿದ್ದಳು ಸುಪ್ತಾ. ಅವನಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಹುಡುಗಿಗೋ ಮೊದಲೇ ಸುಸ್ತು ಸಂಕಟ, ಈಗ ತಪ್ಪು ಮಾಡಿಬಿಟ್ಟಿದ್ದಳಲ್ಲ. ಮೆಲುದನಿಯಲ್ಲಿ ಸಾರಿ ಎಂದವಳು ಸರಿದು ಹೊರಹೋಗಲು ಪ್ರಯತ್ನಪಡುತ್ತಿದ್ದಾಗಲೇ ಅವನ ಬಲಿಷ್ಠ ಬಾಹುಗಳು ಅವಳನ್ನು ಬಂಧಿಸಿ ಹಿಡಿದುಕೊಂಡಿದ್ದವು. ಅವನ ಬಂಧನದಲ್ಲಿದ್ದ ಅವಳ ದೇಹ ತರಗೆಲೆಯಂತೆ ನಡುಗುತ್ತಿತ್ತು. ಭಯ ಆತಂಕದಿಂದಾಗಿ ಮುಖದಲ್ಲಿ ಸ್ವೇದಬಿಂದುಗಳು ಮುತ್ತಿನ ಮಣಿಗಳನ್ನ ಪೋಷಿಸಿದಂತೆ ಒಂದರ ಹಿಂದೊಂದರಂತೆ ಸಾಲುಗಟ್ಟಿ ನಿಂತಿದ್ದವು. ಅವನ ತೀಕ್ಷ್ಣದೃಷ್ಟಿ ತನ್ನ ಮೇಲಿರುವುದನ್ನು ಅರಿತು ಅವಳ ಮುಖ ಬಾಗಿತು. ಅವನ ಒರಟು ಕೈಗಳು ಅವಳ ಗದ್ದವನ್ನು ಎತ್ತಿ ಹಿಡಿದಾಗ ಅವನ ಮುಖ ನೋಡದೆ ಬೇರೆ ನಿರ್ವಾಹವೇ ಇರಲಿಲ್ಲ ಸುಪ್ತಾಗೆ. ಆ ಮುಖದಲ್ಲಿದ್ದ ಕ್ರೋಧಾಗ್ನಿಯಲ್ಲಿ ತಾನೆಲ್ಲಿ ದಹಿಸಿ ಹೋಗುವೆನೋ ಎಂದು ಭಯದಿಂದ ಪಿಳಿಪಿಳಿ ಅವನನ್ನೇ ನೋಡಿದ್ದಳು. ಅವಳ ತುಟಿಗಳು ಕಂಪಿಸುತ್ತಿದ್ದವು. ಅವನ ಕಣ್ಣುಗಳು ಅವಳ ಮುಖವನ್ನು ನೋಡುತ್ತಿದ್ದವು. ಹುಡುಗಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ನನ್ನ ಫೇವರೇಟ್ ಕಲರ್ನ ಸಾರಿ ಬೇರೆ ಉಟ್ಕೊಂಡು ಹಿತಮಿತವಾಗಿ ಅಲಂಕರಿಸಿಕೊಂಡಿದ್ದಾಳೆ. ಹೆಣ್ಣು ಅಂದ್ರೆ ಇವಳೇ. ಅವಳ ಮುಡಿಯಲ್ಲಿ ಅಲಂಕರಿಸಿದ್ದ ಮಲ್ಲಿಗೆಯ ಮಾಲೆಯನ್ನು ಮೃದುವಾಗಿ ಸವರಿದವನ ಮೆಚ್ಚುಗೆಯ ನೋಟವನ್ನು ಕಂಡು ತೃಪ್ತಿಯಾಗಿತ್ತು ಅವಳಿಗೆ. ಆದರೆ ಹೊಗಳಲು ಅವನ ನಾಲಿಗೆ ಮುಷ್ಕರ ಹೂಡಿತ್ತೇನೋ? ಆ ಬಗ್ಗೆ ತುಟಿ ಪಿಟಿಕೆನ್ನಲಿಲ್ಲ ಭವಿಷ್.
ಅವನ ನೇರನೋಟ ಎದುರಿಸಲಾಗದೆ ಅವಳ ಕಣ್ಣುಗಳು ತಗ್ಗಿದ್ದವು. ಕಣ್ಣುಗಳಲ್ಲಿದ್ದ ಅಸಹನೆ ನಿಧಾನವಾಗಿ ಕಡಿಮೆಯಾದಂತೆನಿಸಿತು. ಕಂಪಿಸುತ್ತಿದ್ದ ಅದರಗಳು ಅವನಿಗೆ ವಿಶೇಷವಾದ ಆಹ್ವಾನವನ್ನು ಇತ್ತಿದ್ದವು. ಅವನ ಸಂಯಮ ಗಾಳಿಗೆ ತೂರಿಹೋಗಿತ್ತು. ತೆರೆದ ಬಾಗಿಲನ್ನು ಎಡಗಾಲಿಂದ ಒದ್ದು ಕ್ಲೋಸ್ ಮಾಡಿದವನು ಅತ್ತಿತ್ತ ನೋಡಿದ. ಅಲ್ಲಿ ಕೆಲಸದವರಾರೂ ಕಾಣಿಸಲಿಲ್ಲ. ಅವರಿಬ್ಬರ ಹೊರತು ಬೇರಾರೂ ಇಲ್ಲ ಎಂಬುದನ್ನು ಖಾತ್ರಿಪಡಿಸಿದವನು ಬಾಗಿದ ಮುಖ ಮೇಲೆತ್ತಿ ತನ್ನ ಅದರಗಳಿಂದ ಅವಳ ಕಂಪಿಸುತ್ತಿದ್ದ ಅದರಗಳನ್ನು ಬಲವಾಗಿ ಚುಂಬಿಸಿಬಿಟ್ಟಿದ್ದ. ಅವಳದರಗಳ ಸಿಹಿ ಜೇನಿನ ಸಿಂಚನವಾದಾಗ ಸಿಹಿಯಾದ ಅಮೃತವನ್ನು ಹೀರಿದಷ್ಟೇ ಸಂತೃಪ್ತಿಯಾಗಿತ್ತು ಭವಿಷ್ಗೆ. ಅವನ ತಪ್ತ ಮನಕ್ಕೆ. ಒಂದು ಕ್ಷಣ ಅಷ್ಟೇ. ಅವಳು ಕೊಸರಾಡಿ ದೂರ ಸರಿಯಲು ಪ್ರಯತ್ನಪಟ್ಟಳು. ಅವನ ಬಿಗಿ ಹಿಡಿತದಿಂದ ಬಿಡುಗಡೆಯೂ ದೊರೆತಿತ್ತು. ಇಷ್ಟು ಲೇಟಾಗಿ ಹೋದ್ರೆ ಕ್ಲಿನಿಕ್ಕಲ್ಲಿ ರಶ್ ಆಗುತ್ತೆ. ನಾನು ಹೇಳಿದ್ದನ್ನ ಹೇಳಿದ ಹಾಗೆ ಮಾಡಿದ್ರೆ ನಿನ್ನ ಹೆಸರು ಬದಲಾಯಿಸ್ಬೇಕು. ನನ್ನ ಕಂಡ್ರೆ ಇಷ್ಟು ಭಯಪಡುವವಳು ಆಗ್ಲೇ ನಾನು ಹೇಳಿದ್ದಾಗೆ ಹೋಗ್ಬಾರ್ದಾಗಿತ್ತಾ? ಮತ್ತೆ ಪ್ರಶ್ನಿಸಿದ್ದ. ಅದು ನಂಗೆ ತುಂಬಾ ವೀಕ್ನೆಸ್ ಆಗ್ತಾ ಇತ್ತು. ತಲೆ ಸುತ್ತು ಬಂದ್ಹಾಗಾಯಿತೂಂತ ಮಲ್ಕೊಂಡಿದ್ದೆ ಮೆಲುದನಿಯಲ್ಲೇ ಉತ್ತರಿಸಿದ್ದಳು ಹುಡುಗಿ. ಹೂಂ, ಏನೂ ತಿನ್ಬೇಡ, ಗಾಳಿ ಕುಡ್ಕೊಂಡಿರು, ಇನ್ನೂ ಬೇಗ ರಿಕವರ್ ಆಗ್ತೀಯ. ಎಂದು ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಸಿಡುಕಿದವನು ಇರು, ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಎಂದು ವೈದ್ಯರಿಗೆ ಕರೆ ಮಾಡಿದ್ದ. ವೈದ್ಯರ ಬಳಿ ಮಾತಾಡಿದ ಬಳಿಕ ಈಗ್ಲೇ ಬರೋಕೆ ಹೇಳಿದ್ದಾರೆ, ಬಾ ನಾನೇ ಕರ್ಕೊಂಡು ಹೋಗ್ತೀನಿ, ನೇರವಾಗಿ ಅವರ ಹತ್ರಾನೇ ಹೋಗ್ಬೇಕಂತೆ ಎಂದಾಗ ಅವನನ್ನು ಹಿಂಬಾಲಿಸಿದ್ದಳು ಸುಪ್ತಾ. ಇಂದು ಹೆಚ್ಚೇನೂ ಬೈದಿರಲಿಲ್ಲ. ಇಷ್ಟು ಬೇಗ ಅವನು ಹಿಂದಿರುಗಲು ಹೇಗೆ ಸಾಧ್ಯ ಯೋಚಿಸುತ್ತಿದ್ದಳು. ಅವನ ದೃಷ್ಟಿ ರೋಡಲ್ಲಿದ್ದರೂ ಮನಸ್ಸು ಇನ್ನಾವುದೋ ಯೋಚನೆ ಮಾಡುತ್ತಿತ್ತು. ಅವರಿಬ್ಬರ ಮಧ್ಯೆ ಮೌನ ಚಾದರ ಹೊದ್ದು ಮಲಗಿತ್ತು. ಕ್ಲಿನಿಕ್ಕಿಂದ ಹಿಂದಿರುಗಿ ಬಂದ ಭವಿಷ್ ತಮ್ಮ ರೂಮ್ನ ಒಳ ಬಂದವನು ಏನೋ ಹುಡುಕುತ್ತಿದ್ದ. ಅಲ್ಲಿ ಆ ವಸ್ತುವನ್ನು ಕಂಡವನ ಕೈಗಳು ಒಂದು ಕ್ಷಣ ಸ್ತಬ್ಧವಾದವು. ಹೌದು, ಇದು ಅದೇ ಬ್ಯಾಂಗಲ್ಸ್. ಅಂದು ತನ್ನ ತಂದೆಯ ಕೊಲೆ ಮಾಡಲು ಬಂದವರು ಹಾಕಿದ್ದ ಅದೇ ಚಿನ್ನದ ಬಳೆಗಳು. ಇದನ್ನ ಇಲ್ಲಿ ಇಟ್ಟವರಾರು? ಅವನ ಹುಬ್ಬುಗಳು ಸಂಕುಚಿಸಿದವು. ಸುಪ್ತಾ ಬಳಿ ಕೇಳಿದಾಗ ಅದು ಕಾಣೆಯಾಗಿದೆ, ತನ್ನ ಬಳಿ ಇಲ್ಲ ಎಂದು ಹೇಳಿದ್ದಳಲ್ಲ. ಈಗ ಅದು ತಮ್ಮ ಬೆಡ್ರೂಮಲ್ಲಿ ಹೇಗೆ ಬರಲು ಸಾಧ್ಯ? ಅವಳೇ ಇಟ್ಟಿರಬೇಕು ಎಂದುಕೊಂಡವನು ಅವಳನ್ನು ಕರೆದಿದ್ದ. ಸುಪ್ತಾ, ಎಲ್ಲಿದ್ದೀಯಾ? ಇಲ್ಲಿ ಬಾ. ಅಡುಗೆಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದ ಹೆಂಡತಿಯನ್ನು ರೂಮ್ಗೆ ಬರಹೇಳಿದ್ದ. ಗಾಬರಿಯಿಂದ ಓಡಿ ಬಂದಿದ್ದಳು. ಏನಾಯ್ತು? ಏನಾದ್ರೂ ಬೇಕಿತ್ತಾ? ಕೇಳಿದಳು. ಇಲ್ಬಾ, ಇದೇನು ನೋಡು ಎಂದು ಹೇಳಿದ. ಅದನ್ನು ಕಂಡವಳು ಬೆಚ್ಚಿ ಬಿದ್ದಿದ್ದಳು. ಮುಖ ಗಾಬರಿ ಆತಂಕದಿಂದ ಬೆವರಲಾರಂಭಿಸಿತ್ತು. ತಾವು ಕ್ಲಿನಿಕ್ಗೆ ಹೋಗುವವರೆಗೂ ಕಾಣೆಯಾಗಿದ್ದ ಆ ಬಳೆಗಳನ್ನ ಈಗ ಇಲ್ಲಿ ಇಟ್ಟು ಹೋದವರಾರು? ತಮ್ಮ ಬೆಡ್ ರೂಮಲ್ಲಿ ಸಿಕ್ಕಿದೆಯೆಂದರೆ ತಾನು ಸುಳ್ಳು ಹೇಳುತ್ತಿದ್ದೇನೆ ಎಂದು ಪತಿ ಭಾವಿಸಿರಬಹುದು. ಆದರೆ ನಿಜವಾಗಿಯೂ ಅದನ್ನು ಇಟ್ಟವರಾರು ಎಂದು ಅವಳಿಗೆ ಈಗಲೂ ಗೊತ್ತೇ ಇರಲಿಲ್ಲ. ಪಾಪ ಹುಡುಗಿ ಭಯಭೀತಳಾದಳು.
ಹಾಗಾದರೆ ಆ ಬಳೆಗಳನ್ನು ಇಂದು ಅಲ್ಲಿ ತಂದಿಟ್ಟವರಾರು? ಅವರಿಗೂ ಕೊಲೆ ಮಾಡಿದವರಿಗೂ ಏನಾದರೂ ಸಂಬಂಧವಿದೆಯಾ? ವೀಕ್ಷಕರೇ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ಗಳು ಬಂದಲ್ಲಿ ನನಗೆ ಕತೆ ಬರೆಯಲು ಸ್ಫೂರ್ತಿಯಾಗುತ್ತೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.